ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಹೇಗಿದ್ರಿ ಎಲ್ಲರೂ ನೀವು ನೋಡ್ತಾ ಇದ್ರ ಕೆಟಿ ಟಿವಿ ಕನ್ನಡ ನಾನು ಪ್ರವೀಣ್ ಹಡ್ಪ ಪ್ರಭುಗಳೇ ಅಂದು ಬಾಗಲಕೋಟೆಯಲ್ಲಿ ಪಿ ಒಗಳೆಲ್ಲರೂ ಸೇರಿಕೊಂಡು ಒಂದು ಹೋರಾಟವನ್ನ ಮಾಡಿದ್ರು ನಮಗೆ ಕೆಲಸ ಹೆಚ್ಚಾಗುತ್ತೆ ಕೆಲಸದಿಂದ ನಮಗೆ ಅನೇಕ ರೀತಿಯಾದಂತಹ ಕಿರಿಕಿರಿಗಳಾಗ್ತಾ ಇವೆ ಯಾಕೆಂದರೆ ಹೆಚ್ಚಿನ ಕೆಲಸ ನಮ್ಮ ಮೇಲೆ ಬಿದ್ದಿದೆ ಅಂತ ಹೇಳಿ ಇದೇ ಪಿ ಡಿ ಒ ಹೋರಾಟ ಮಾಡ್ತಾ ಇದ್ರು ಒಂದಿಷ್ಟು ಪಿ ನಮಗೆ ಬದುಕೋಕೆ ಆಗ್ತಾ ಇಲ್ಲ ಅನೇಕ ರೋಗಗಳಿಂದ ಇವತ್ತು ಬಳಲುವಂತಹ ಸ್ಥಿತಿಗೆ ನಾವು ತಲುಪಿದ್ದೇವೆ ಬಿ ಪಿ ಇದೆ ಶುಗರ್ ಇದೆ ಏನೋ ಇದೆ ಅಂತ ಹೇಳಿ ಗೋಗೆರೆದಿದ್ರು ಆದರೆ ಇವತ್ತು ಒಬ್ಬ ಪಿ ಡಿ ಒಷಾರಾಮಿ ಬದುಕಿಗೆ ಇವತ್ತು ಲೋಕಾಯುಕ್ತರಿಂದ ರೈಡನ್ನು ಮಾಡಿಸಿಕೊಂಡು ಬಿಟ್ಟಿದ್ದಾರೆ ಹಾಗಾದ್ರೆ ಯಾರು ಆ ಪಿ ಡಿಒ ಯಾವ ಊರಿನವರು ಬಾಗಲಕೋಟೆಗೆ ಅಥವಾ ಬಾಗಲಕೋಟೆಯಲ್ಲಿ ಯಾವ ತಾಲೂಕಿನವರು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ ಬಾಗಲಕೋಟೆಯ ಹುಲಗೇರಿ ಒ ಹಿರೇಮಠ್ ಮನೆಯ ಮೇಲೆ ದಾಳಿ ಆಗಿರುವಂತದ್ದು ಸೊ ಲೋಕಾಯುಕ್ತ ದಾಳಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು ಇದೇ ಬಾಗಲಕೋಟೆಯಲ್ಲಿ ಹಲವಾರು ಪಿ ಒಗಳು ನನಗೆ ಹೇಳಿರುವಂತದ್ದು ಎಂತಂದ್ರೆ ಸರ್ ನಮಗೆ ಇಲ್ಲದ ಕಿರಿಕಿರಿ ಇರುತ್ತೆ ಹಲವು ಕಾಯಿಲೆಗಳಿಂದ ಬಳತಾ ಇದ್ದೀವಿ ಆದರೆ ಇನ್ನು ಕೆಲವು ಪಿ ಡಿಒಗಳು ನಮಗೆ ಯಾವ ಕಿರಿಕಿರಿ ಇಲ್ಲ ನಮಗೆ ಕೆಲಸದ ಒಂದು ಒತ್ತಡ ಇದೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಕಚೇರಿ ಬಿಟ್ಟು ನಾವು ಎಲ್ಲಿಯೂ ಹೋಗೋದಿಲ್ಲ ಏನ್ ಬಂದ್ರು ಪೇಸ್ ಮಾಡ್ತೇವಿ ಅಂತ ಇದರಲ್ಲಿ ಬಹುತೇಕ ಅಧಿಕಾರಿಗಳು ಪಂಚಾಯತ್ ನಲ್ಲೇ ಇರದೆ ಮೀಟಿಂಗ್ ಅಂತ ನೆಪ ಹೇಳಿ ಎಲ್ಲೆಲ್ಲಿ ತಿರುಗ್ತಾರೆ ಗೊತ್ತಿಲ್ಲ ಹೀಗಾಗಿ ಹೀಗೇಕೆ ಮಾಡ್ತಾರೆ ಅಂತ ಕೇಳಿದಾಗ ಒಬ್ಬ ಪಿ ಒ ಹೇಳಿದ್ದು ಹೀಗೆ ಸರ್ ಒತ್ತಡದಿಂದ ಹೀಗೆ ಆಗತ್ತೆ ಹಲವಾರು ಫ್ರೆಶರ್ ನಿಂದ ಪಂಚಾಯತಿನೇ ಸಾಕು ಅನ್ನುವ ಹಾಗೆ ಸುತ್ತುತ್ತಾರೆ ಸುತ್ತಾರೆ ಪಂಚಾಯಿತಿಗಳನ್ನ ನುಣ್ಣಗೆ ಮಾಡಿರೋ ಒಬ್ರು ಜಿಲ್ಲೆಯ ಬದಾಮಿ ತಾಲೂಕಿನ ಹುಲಗೇರಿ ಗ್ರಾಮ ಪಂಚಾಯಿತಿಯ ಎಸ್ ಪಿ ಹಿರೇಮಠ ಸಾಹೇಬ್ರು ಇಂತಹ ಒಗಳನ್ನ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ ಹೇಳೋದಕ್ಕಿಂತ ಪರ್ಸನಲ್ ಡೆವಲಪ್ಮೆಂಟ್ ಆಫೀಸರ್ ಅನ್ನೋದೇ ವಾಸಿ ಇವತ್ತು ಜಿಲ್ಲೆಯ ಲೋಕಾಯುಕ್ತ ಡಿವೈಎಸ್ಪಿ ಸಿದ್ದೇಶ್ ನೇತೃತ್ವದ ಅಧಿಕಾರಿಗಳು ಬಾಗಲಕೋಟೆ ವಿದ್ಯಾಗಿರಿಯಲ್ಲಿರುವಂತಹ ಈ ಮಹಾಶಯರ ಮನೆಯ ಮೇಲೆ ದಾಳಿ ನಡೆಸಿ ಅವರ ಆಸ ಪಾಸ್ತಿ ವಿವರಗಳನ್ನ ಪರಿಶೀಲಿಸುತ್ತಿದ್ದಾರೆ ಹಿರೇಮಠರ ನರಗುಂದ ನಿವಾಸ ಸೇರಿದಂತೆ ಏಕಕಾಲದಲ್ಲಿ ಮೂರು ಕಡೆ ದಾಳಿ ಮಾಡಲಾಗಿದೆ ಮತ್ತು ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗ್ತದೆ ಇನ್ನು ಹಿರೇಮಠಿಯೊಂದು ಮನೆಯನ್ನ ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ ಇನ್ನು ಏನೇನು ವಸ್ತುಗಳ ಹೊಂದಿವೆ ಅಂತಂದ್ರೆ ಮೌಲ್ಯಯುತವಾಗಿರ್ತಕ್ಕಂತಹ ವಸ್ತುಗಳು ಏನೇನಿವೆ ಅನ್ನೋದು ಇನ್ನಷ್ಟೇ ಬೆಳಕಿಗೆ ಬರಬೇಕಾಗಿದೆ ಸೊ ಇನ್ನಷ್ಟು ಬಾಗಲಕೋಟೆಯ ಈ ಐಷಾರೋಮಿ ಪಿಡಿಒಗಳು ಬಲೆಗೆ ಬೀಳ್ತಾರ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ ಎಲ್ಲರಿಗೂ ನಮಸ್ಕಾರ ಒಂದೇ ಮಾಥರ್